ಸರ್ಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಅಂದ್ರೆ ಸಾಕ್ಷಿ ಇಲ್ಲಿದೆ. ಸಾರ್ವಜನಿಕರ ತೆರಿಗೆ ಹಣ ಪೋಲಾಗ್ತಿದ್ರು ಅಧಿಕಾರಿಗಳು ಮಾತ್ರ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತೆ ಕಾಲ ಕಳೀತಿದ್ದಾರೆ. ನಿರ್ವಹಣೆ ಇಲ್ಲದ ಪಾಳು ಬಿದ್ದಿರುವ ಉದ್ಯಾನವನ ಇರುವ ಆ ಜಿಲ್ಲೆ ಆದ್ರೂ ಯಾವುದು ನೋಡ್ಕೊಂಡ್ ಬನ್ನಿ.
ಸರ್ಕಾರಿ ಅಧಿಕಾರಿಗಳು ಹೊಸ ಯೋಜನೆ ಅಂದ್ರೆ ಕಣ್ಣು ಬಾಯಿ ಬಿಟ್ಟು ಖುಷಿಯಾಗ್ತಾರೆ. ಆದ್ರೆ ಇರುವ ಸರ್ಕಾರಿ ಕಚೇರಿ, ಉದ್ಯಾನವನ, ಕ್ರೀಡಾಂಗಣ ಉಳಿಸಿಕೊಳ್ಳಬೇಕು ಅನ್ನೋ ಯಾವುದೇ ಯೋಚನೆ ಇವರಲ್ಲಿ ಇರಲ್ಲ ಅನ್ನೋದಕ್ಕೆ ಕೊಪ್ಪಳದ ಈ ಸ್ಟೋರಿ ತಾಜಾ ಉದಾಹರಣೆ. ಕೊಪ್ಪಳ ನಗರಸಭೆ ಗಾಢ ನಿದ್ರೆಗೆ ಜಾರಿದೆ. ಲಕ್ಷಾಂತರ ವೆಚ್ಚದಲ್ಲಿ ಉದ್ಯಾನವನ ನಿರ್ಮಾಣ ಮಾಡಿದ ಬಳಿಕ ಕಸದ ತಿಪ್ಪೆಯಂತಾಗಿದೆ. ಒಟ್ಟು 18 ಉದ್ಯಾನವನ ನಿರ್ಮಾಣ ಮಾಡಲಾಗಿದೆ. ಉದ್ಯಾನವನಗಳು ಜನರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಆಟಿಕೆಗಳು, ದೈಹಿಕ ಕಸರತ್ತಿಗೆ ಬೇಕಾದ ಪರಿಕರಗಳನ್ನ ಅಳವಡಿಸಲಾಗಿತ್ತು. ಆದ್ರೆ ನಗರಸಭೆಯ ಅಧಿಕಾರಿಗಳು ನಿರ್ವಹಣೆ ಮರೆತಿದ್ದಾರೆ. ಪಾರ್ಕ್ ಅನ್ನೋ ಬದಲು ತಿಪ್ಪೆ ಎನ್ನುವಂತಾಗಿದೆ.
ಕೊಪ್ಪಳ ನಗರದ ಉದ್ಯಾನವನಗಳ ಸ್ಥಿತಿ ಬಹಳ ಶೋಚನೀಯವಾಗಿವೆ. ಇದಕ್ಕೆ ಆ ವಾರ್ಡಿನ ಸದಸ್ಯರು ಹಾಗೂ ನಗರಸಭೆಯ ಅಧ್ಯಕ್ಷರು, ಅಧಿಕಾರಿಗಳು ಕಾರಣರೆಂದು ನಾನು ಭಾವಿಸುತ್ತೇನೆ. ನಾವು ಸುಂದರೀಕರಣಕ್ಕೆ ನಮ್ಮ ಶಾಸಕರು ಸಾಕಷ್ಟು ಅನುದಾನ ಕೊಪ್ಪಳಕ್ಕೆ ತಂದಿದ್ದಾರೆ, ಆದರೆ ಅದು ಸದುಪಯೋಗ ಆಗ್ತಿಲ್ಲ.
ಒಂದೊಂದು ಪಾರ್ಕ್ಗೂ ಸುಮಾರು 10 ಲಕ್ಷ ಖರ್ಚು ಮಾಡಲಾಗಿದೆ. ಉದ್ಯಾನವನ ನಿರ್ವಹಣೆ ಮಾಡದ ಪರಿಣಾಮ ಹಾಕಿದ ಹಣ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗಿದೆ. ಅಭಿವೃದ್ಧಿಪಡಿಸುವಾಗ ನಿರ್ವಹಣೆಗಾಗಿ ಸ್ಥಳೀಯರ ಸಮಿತಿ ರಚಿಸಲಾಗಿತ್ತು. ಆದ್ರೆ ಇನ್ಮುಂದೆ ನಿರ್ವಹಣೆ ಮಾಡ್ತೀವಿ ಅಂತ ಸಬೂಬು ಹೇಳ್ತಿದ್ದಾರೆ.
ನಗರವನ್ನು ಸುಂದರವಾಗಿಡಲಿಕ್ಕೆ ಕಸ ಬಳಿಯಾಕ ಮತ್ತು ಇಂಥ ಗಾರ್ಡನ್ ಮ್ಯಾನೇಜ್ ಮಾಡೋದಕ್ಕೆ ಸಲುವಾಗಿ ನೌಕರಿಗೆ ತಗೋಬೇಕು, ಅಪಾಯಿಂಟ್ಮೆಂಟ್ ಮಾಡ್ಕೋಬೇಕು. ಬಡವ್ರಿಗೆ ಸಾಕಷ್ಟು ಮಂದಿ ಕೆಲಸ ಮಾಡೋಕೆ ತಯಾರದಾರ, ಸರ್ಕಾರ ಅಪಾಯಿಂಟ್ ಮಾಡುವಲ್ದು ಅವ್ರನ್ನ. ರೆಗ್ಯುಲರಾಗಿ ನಾವು ಮುನ್ಸಿಪಾಲ್ಟಿಯಿಂದ ನಮ್ಮ ಟ್ಯಾಕ್ಸ್ ರೊಕ್ಕದಾಗ, ಸಾರ್ವಜನಿಕರು ಕೊಡೋ ರೊಕ್ಕದಾಗ ಮ್ಯಾನೇಜ್ ಮಾಡ್ತೀವಿ ಅಂದ್ರೂ ಸರ್ಕಾರದ ನಿರ್ಬಂಧನೆಗಳು ಇದಕ್ಕೆ ಅಡೆತಡೆಗಳನ್ನು ಉಂಟು ಮಾಡ್ತಾವೆ. ಸ್ಥಳೀಯ ನಗರಸಭೆಗಳಿಗೆ ಸ್ವತಂತ್ರವಾದ ಒಂದು ಹಕ್ಕನ್ನು ಕೊಡಬೇಕು.
ಕೊಪ್ಪಳದಲ್ಲಿ ದುಸ್ಥಿತಿ ತಲುಪಿರುವ ಉದ್ಯಾನವನಗಳು ಹಾಗೂ ಇಲ್ಲಿನ ನೈರ್ಮಲ್ಯದ ಕೊರತೆಯನ್ನ ನೋಡಿದ್ರೆ ನಗರಸಭೆ ಇದೆಯೋ ಇಲ್ಲವೋ ಎಂಬಂತೆ ಭಾಸವಾಗುತ್ತಿದೆ. ಇನ್ನಾದ್ರೂ ರಿಪೇರಿ ಮಾಡ್ತಾರಾ, ಜನ ಬಂದು ಪ್ರಯೋಜನ ಪಡೆಯುವಂತೆ ಆಗುತ್ತಾ ಕಾದು ನೋಡಬೇಕಿದೆ. Sharanappa Bachalapura, News 18 Koppal.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.